ಸ್ನೇಹಿತರೆ, ಇವತ್ತು ನಾವು ಜಾರ್ ಆ್ಯಪ್ನಲ್ಲಿ ಯಾವ ರೀತಿ ವೀಕ್ಲಿ ಸೇವಿಂಗ್ಸ್ನ ಮಾಡಬೇಕು ಅಂತ ಚರ್ಚೆ ಮಾಡೋಣ. ವೀಕ್ಲಿ ಸೇವಿಂಗ್ಸ್ ಅಂದ್ರೆ ಪ್ರತಿ ವಾರ ನಮ್ಮ ದುಡ್ಡು ಅನ್ನೋದು ನಮ್ಮ ಒಂದು ಗೋಲ್ಡ್ ಸೇವಿಂಗ್ಸ್ನಲ್ಲಿ ಕಟ್ ಆಗುತ್ತೆ. ಆ ರೀತಿ ಯಾವ ರೀತಿ ಮಾಡ್ಬೋದು ಅಂತ ಚರ್ಚೆ ಮಾಡೋಣ. ಮಂತ್ಲಿನೂ ಸೇವಿಂಗ್ಸ್ ಮಾಡ್ಬೋದು, ಡೈಲಿ ಮಾಡ್ಬೋದು. ನಿಮ್ಮ ಒಂದು ಪೇಮೆಂಟ್ ಏನಾದರೂ ವೀಕ್ಲಿ ಬರ್ತಾ ಇದೆಯಾ ಅಥವಾ ನಿಮ್ಮ ಹತ್ರ ವೀಕ್ಲಿ ದುಡ್ಡು ಇರುತ್ತೆ ಅಂದ್ರೆ ನೀವು ವೀಕ್ಲಿ ಆ ಒಂದು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡ್ಕೋಬಹುದು. ಯಾವ ರೀತಿ ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಜಾರ್ ಆ್ಯಪ್ನಲ್ಲಿ ವೀಕ್ಲಿ ಸೇವಿಂಗ್ಸ್ನ ಮಾಡೋದು ಹೇಗೆ ಅಂತ ಸಂಪೂರ್ಣ ಪ್ರೋಸೆಸ್ನ ನಾನು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಮೊದಲು ಜಾರ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಯಾವ ರೀತಿ ನಾವು ವೀಕ್ಲಿ ಸೇವಿಂಗ್ಸ್ನ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಜಾರ್ ಆ್ಯಪ್ನ ನಾನು ಓಪನ್ ಮಾಡ್ತಾ ಇದ್ದೀನಿ. ಈ ರೀತಿ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಮೊದಲು ಏನು ಮಾಡ್ಬೇಕಂದ್ರೆ ಮೇಲ್ಗಡೆ ಒಂದು ರೌಂಡ್ ಸರ್ಕಲ್ ಇರುತ್ತೆ ಅಥವಾ ಒಂದು profile icon type profile photo ಇರುತ್ತಲ್ಲ, ಆ ರೀತಿ ಒಂದು ಸರ್ಕಲ್ ಇರುತ್ತೆ ಇಲ್ಲಿ ಮೇಲ್ಗಡೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಪ್ರೊಫೈಲ್ ಐಕನ್ ಮೇಲೆ ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಪ್ರೊಫೈಲ್ ಓಪನ್ ಆಗುತ್ತೆ. ಮೇಲ್ಗಡೆ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡಿಬಿಟ್ಟು ಇಲ್ಲಿ ನೋಡ್ಬೋದು ಜಾರ್ ಗೋಲ್ಡ್ ಅಂತ. ಇಲ್ಲಿ daily savings, weekly savings, monthly savings ಹಿಂಗೆಲ್ಲ ಬೇರೆ ಬೇರೆ ಆಪ್ಷನ್ಸ್ ಇರುತ್ತೆ. ಇಲ್ಲಿ ವೀಕ್ಲಿ ಸೇವಿಂಗ್ಸ್ ಅಂತ ಏನು ಆಪ್ಷನ್ ಇದೆ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ವೀಕ್ಲಿ ಸೇವಿಂಗ್ಸ್ ಅಂತ ಆ ಒಂದು ವೀಕ್ಲಿ ಸೇವಿಂಗ್ಸ್ ಮೇಲೆ ನಾವು ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ನಂತರದಲ್ಲಿ ಇಲ್ಲಿ ಅಮೌಂಟ್ ನೋಡ್ಬೋದು 50 ರುಪೀಸ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಅದನ್ನು ಚೇಂಜ್ ಕೂಡ ಮಾಡ್ಕೋಬಹುದು. ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿಬಿಟ್ಟು ಇಲ್ಲಿ 50 ರುಪೀಸ್ನ ನೀವು 500 ರೂಪಾಯಿ ಮಾಡ್ಕೋಬೋದು ಅಥವಾ 100 ರುಪೀಸ್ ಮಾಡ್ಕೋಬೋದು ಅಥವಾ ನಿಮ್ಮ ಒಂದು ಏನು ನಿಮ್ಮ ಒಂದು ಫೈನಾನ್ಷಿಯಲ್ ಕಂಡೀಷನ್ ಇದೆ ಅದರ ಪ್ರಕಾರ ನೀವು ಇನ್ವೆಸ್ಟ್ಮೆಂಟ್ನ ಮಾಡಬಹುದು. ನಾನು 50 ರುಪೀಸ್ನೇ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಪ್ರೊಸೀಡ್ ವಿತ್ 50 ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೊಳ್ಳೋಣ. ಪ್ರೊಸೀಡ್ ವಿತ್ 50 ಅಂತ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ಫೋನ್ಪೇದೊಂದಿಗೆ ಒಂದು ಆಟೋ ಪೇಮೆಂಟ್ ಮ್ಯಾಂಡೇಟ್ನ ಕೊಡಬೇಕಾಗುತ್ತೆ. ಅಂದರೆ ಆಟೋಮೆಟಿಕ್ ಆಗಿ ಪ್ರತಿ ವಾರ ಅಲ್ಲಿ ದುಡ್ಡು ಕಟ್ ಆಗೋ ಹಾಗೆ ಒಂದು ಮ್ಯಾಂಡೇಟ್ನ ಕೊಡಬೇಕಾಗುತ್ತೆ. ಇಲ್ಲಿ ನೋಡಿ, pay with 50 and set auto pay ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ಈ ರೀತಿ ನೋಡ್ಬೋದು, ನಿಮ್ಮ UPI ಪಿನ್ನನ್ನು ಹಾಕಿ ನೀವು ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನಿಮ್ಮ ಹಣ ಅನ್ನೋದು ಆಟೋಮೆಟಿಕ್ಕಾಗಿ ಕಟ್ ಆಗಿಬಿಟ್ಟು ನಿಮ್ಮ ಒಂದು ಆಟೋ ಪೇಮೆಂಟ್ ಕೂಡ ಆಕ್ಟಿವೇಟ್ ಆಗುತ್ತೆ. ಆಕ್ಟಿವೇಟ್ ಆಟೋ ಪೇಮೆಂಟ್ ಅಂದರೆ ನೋಡ್ಬೋದು, ಇಲ್ಲಿ 50 ರುಪೀಸ್ ನೋಡ್ಬೋದು. ಇಲ್ಲಿ ಆಟೋ ಪೇಮೆಂಟ್ ನಮ್ಮ ಒಂದು UPI ID ಕೂಡ ತೋರಿಸ್ತಾ ಇದೆ. ಈ UPI ID ಮೂಲಕ ನಿಮ್ಮ ಹಣ ಅನ್ನೋದು ಕಟ್ ಆಗುತ್ತೆ ಅಂತ ಹೇಳ್ತಾ ಇದೆ. ಇಲ್ಲಿ ಈ ರೀತಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ ನಂತರದಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟಾಗಿದೆ ಅಂತ ಇಲ್ಲಿ ಮೇನ್ ಪೇಜ್ ಹೋಮ್ ಪೇಜ್ನಲ್ಲಿ ಇಲ್ಲಿ ತೋರಿಸುತ್ತೆ ನೋಡಿ. ಈ ರೀತಿ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ ಇಲ್ಲಿ ತೋರಿಸ್ತಾ ಇರುತ್ತೆ. ಹಾಗೆ ನಿಮ್ಮ ಒಂದು ತುಂಬ ಲಾಂಗ್ ಟರ್ಮ್ವರೆಗೆ ನೀವು ಇಲ್ಲಿ ಸೇವ್ ಮಾಡಿದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಗ್ರೋ ಕೂಡ ಆಗುತ್ತೆ. ಈ ರೀತಿ ನೀವು ಜಾರ್ ಆ್ಯಪ್ನಲ್ಲಿ ವೀಕ್ಲಿ ಸೇವಿಂಗ್ಸ್ನ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಕೊಟ್ಟಿರುವ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದ್ರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.